ಅಲ್ಲಿ ಕುರ್ಚಿ ಕದನಕ್ಕೆ ಸಂಬಂಧಿಸಿದಂತೆ dkShivakumarಗೆ ಕುರ್ಚಿ ಸಿಗುತ್ತಾ, CM ಆಗ್ತಾರಾ, Siddaramaiah ಸೀಟನ್ನು ಬಿಟ್ಕೊಡ್ತಾರಾ ಎನ್ನುವಂತಹ ಸಂಚಲನ ಈಗ karnataka ದಲ್ಲಿ ಸೃಷ್ಟಿಯಾಗಿರುವಂಥದ್ದು. ಆದರೆ ಕೆಲವೊಂದಿಷ್ಟು ದಿವಸಗಳಿಂದ ಏನು dkShivakumar Siddaramaiah ಅವರ ಮನೆಗೆ ಬ್ರೇಕ್ಫಾಸ್ಟ್ಗೆ ಏನು ಹೋದರು, ಆವಾಗ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿದರು, ನಾವೆಲ್ಲ ಬ್ರದರ್ಸ್ ಇದ್ದಂಗೆ ಎನ್ನುವಂಥ ಮಾತನ್ನು ಹೇಳಿದ್ರು. ಇವತ್ತು dkShivakumar ಮನೆಗೆ Siddaramaiah ಅವರು ಬಂದು ಬ್ರೇಕ್ಫಾಸ್ಟ್ ಅನ್ನು ಮಾಡಿದ್ರು. ಸೊ ಇಲ್ಲಿ ಕಾಣ್ತಿರುವಂಥ 2-3 ದಿವಸದಿಂದ ಏನು ಭಾನುವಾರನೇ CM ಬದಲಾವಣೆ ಆಗ್ತಾರೆ, dkShivakumar ಮತ್ತು Siddaramaiah ಅವರು ಡೆಲ್ಲಿಗೆ ಹೋಗ್ತಾರೆ, ಹೈಕಮಾಂಡ್ ಕರೆದಿದ್ದಾರೆ, ಮೀಟಿಂಗ್ ನಡೆಯುತ್ತೆ. ಅಲ್ಲಿ ಎರಡೂವರೆ ವರ್ಷದ ಒಪ್ಪಂದವನ್ನು ಇಲ್ಲಿ dkShivakumarಗೆ ಆ 2.5 ವರ್ಷದ ಮಾತುಕತೆ ಪ್ರಕಾರ dkShivakumarಗೆ CM ಸ್ಥಾನ ಒಲಿಯುತ್ತೆ ಎನ್ನುವಂತಹ ಒಂದು ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು. ಆದರೆ ಇಲ್ಲೇ ಇವರಿವರೇ dkShivakumar ಮತ್ತು Siddaramaiah ಅವರು ಒಬ್ರಿಗೊಬ್ರಿಗೂ ಮನೆಗೆ ಆಹ್ವಾನಿಸಿ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮಾಡಿಕೊಂಡ್ರು. ಅಲ್ಲಿಗೆ ಮೇಲ್ನೋಟಕ್ಕೆ ಇದನ್ನು ಇಲ್ಲಿಗೆ ತಣ್ಣಗಾಗಿಸುವಂತಹ ಕೆಲಸವನ್ನು ಇಬ್ಬರು ನಾಯಕರು ಮಾಡಿರುವಂಥದ್ದು. dkShivakumar ಮತ್ತು Siddaramaiah ಅವರು ತಮ್ಮ ತಮ್ಮ ಮನೆಗೆ ಕರೆಸಿಕೊಂಡು ನಾವು ಒಗ್ಗಟ್ಟಿನಲ್ಲಿದ್ದೀವಿ, ಒಗ್ಗಟ್ಟಿನ ಮಂತ್ರ ಸಾರ್ತೇವೆ, ನಾವೆಲ್ಲರೂ ಬ್ರದರ್ಸ್ ಇದ್ದಂಗೆ, ಅಂದರೆ ನಾನು Siddaramaiah ಬ್ರದರ್ಸ್ ಇದ್ದಂಗೆ, ನಾನು Siddaramaiah ಅವರ ಜೊತೆ ಇರ್ತೇನೆ ಎನ್ನುವಂತಹ ಮಾತುಗಳನ್ನು ಈಗ dkShivakumar ಆಡ್ತಿದ್ದಾರೆ. ಯಾಕಂದರೆ 2-3 ದಿವಸದಿಂದ ನೀವು ನೋಡೋದಾದರೆ CM ಸ್ಥಾನ ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡಲ್ಲ, ಕೊಟ್ಟ ಮಾತಿನಂತೆ ನಡೆಯಬೇಕು, ಕೊಟ್ಟ ಮಾತಿನಂತೆ ಶಕ್ತಿ ಇರಬೇಕು ಎನ್ನುವಂಥ ಒಂದು ಯಾವುದೋ ಒಂದು ಟ್ವಿಟರಲ್ಲಿ dkShivakumar ತಮ್ಮ ಮನದಾಳದ ಮಾತನ್ನು ಕೂಡ ಹಂಚ್ಕೊಂಡಿದ್ರು. ಆದರೆ ಅದು ಕುರ್ಚಿ ವಿಚಾರಕ್ಕೆ ನಾನು ಮಾಡಿಲ್ಲ ಎನ್ನುವಂಥ ಸ್ಪಷ್ಟನೆಯನ್ನು ಮತ್ತೆ ಕೊಟ್ಟರು. ಬಟ್ dkShivakumar ಒಳಗಡೆ ಅದು ಇದ್ದೇ ಇರ್ತದೆ, ಎಷ್ಟು ವರ್ಷದಿಂದ ಕಷ್ಟಪಟ್ಟಿದ್ದಾರಲ್ವ, CM ಸ್ಥಾನ ಬೇಕೇ ಬೇಕಂತ. ಅವ್ರ ತಮ್ಮನಿಗೂ ಕೂಡ DK Suresh ಅವರನ್ನು ಡೆಲ್ಲಿಗೆ ಕೂಡ ಕಳಿಸಿರುವಂಥದ್ದು. ಮೊನ್ನೆ ಡೆಲ್ಲಿಗೆ ರಾಹುಲ್ ಗಾಂಧಿನ ಮೀಟ್ ಮಾಡೋಕ್ಕೆ ಕೂಡ ಹೋಗಿರುವಂಥದ್ದು, ಹೋಗಿದ್ರು, ಹೋಗಿ ಬಂದರು. ಮತ್ತು ಅವರ ಆಪ್ತರು ಕೆಲವೊಂದಿಷ್ಟು ನಾಯಕರು ಕೂಡ ಡೆಲ್ಲಿಗೆ ಹೋಗಿದ್ರು, ಬಂದರು. ಬಟ್ ಆ ವಿಚಾರಕ್ಕೆ ಹೋಗಿರಲಿಲ್ಲ ಅಂತಲೇ ಹೇಳಿದ್ರು. ಬಟ್ DKಶಿ ಬೆಂಬಲಿಗರು ಅಂತೂ CM ಆಗಲೇಬೇಕು ಅಂತಲೇ ಪಟ್ಟು ಹಿಡಿದಿರುವಂಥದ್ದು. ಆದರೆ ಈಗ ಮೇಲ್ನೋಟಕ್ಕೆ ಕೆಲವೊಂದಿಷ್ಟು 2-3 ದಿವಸದಿಂದ ಮೇಲ್ನೋಟಕ್ಕೆ ಈ ಕುರ್ಚಿ ಕದನಕ್ಕೆ ಅಂತ್ಯ ಹಾಡೋಣ ಅಂತ ಕೆಲವೊಬ್ಬರು ಹೇಳ್ತಿದ್ದಾರೆ ಅವರ ಒಂದು ಪಕ್ಷದವರೇ. ಆದರೆ ಅದು ತಣ್ಣಗಾಗಲ್ಲ. ತಣ್ಣಗೆ ಏನಕ್ಕಾಗತ್ತೆ? ಅದು DK ಮಾತುಕತೆ ಪ್ರಕಾರ ಮಾತು ಏನು ಕೊಟ್ಟಿದ್ದಾರೆ ಆ ಮಾತಿನ ಪ್ರಕಾರ ನಡಿಬೇಕು ಎನ್ನುವಂತಹ dkShivakumar ಬೆಂಬಲಿಗರು ಹೇಳ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ನೋಡಿ, BK Hariprasad ಕೂಡ ರಾಹುಲ್ ಗಾಂಧಿಯನ್ನ ಮೀಟ್ ಆಗಿದ್ರು. ಇವರು ರಂಗನಾಥ್, ಕುಣಿಗಲ್ ರಂಗನಾಥ್, ಕಡಲೂರು ಉದಯ್, ಇವರೆಲ್ಲ dkShivakumar ಬೆಂಬಲಿಗರು ಹೋಗಿ ಅಲ್ಲಿ ಹೋಗಿ ಹೈಕಮಾಂಡ್ಗೆ ಮೀಟಾಗಿ ಬಂದಿರುವಂಥದ್ದು. ಅಂದರೆ DK ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಿ ಅಂತ. ಇಲ್ಲಿ Siddaramaiah ಬೆಂಬಲಿಗರು ಏನು ಹೇಳ್ತಾವ್ರೆ ಅಂತಂದರೆ Siddaramaiah ಅವರೇ ಇರಲಿ ಮುಖ್ಯಮಂತ್ರಿ ಅಂತ ಹೇಳಿರುವಂಥದ್ದು. ಆದರೆ ಇಲ್ಲಿ ಮೇಲ್ನೋಟಕ್ಕೆ ಏನು ಕಾಣ್ತಿದೆ ಅಂತಂದರೆ ಈಗ ಸದ್ಯಕ್ಕೆ ಕುರ್ಚಿ ಕದನ ಬೇಡ. ಯಾಕಂತಂದರೆ ಭಾರತದಲ್ಲಿರುವುದು ಮೂರೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ತೆಲಂಗಾಣ, karnataka ಮತ್ತು ಹರಿಯಾಣ. ಇಲ್ಲಿ karnataka ದಲ್ಲಿ ಗಟ್ಟಿಯಾಗಿ ಉಳಿದಿರುವಂಥದ್ದು ಕಾಂಗ್ರೆಸ್ ಸರ್ಕಾರ. ಇಲ್ಲಿ ಏನಾದರೂ ಈ ಹೈಕಮಾಂಡ್ ಏನಾದರೂ ಸ್ವಲ್ಪ ಯಾಮಾರಿದ್ರೂ ಕೂಡ ಟಕ್ ಅಂತ ಬಿದ್ದುಬಿಡುತ್ತೆ ಸರ್ಕಾರ. ಹಾಗಾಗಿ Siddaramaiah ಅವರೇ ಮುಂದುವರಿಯಲಿ. dkShivakumarಗೆ ಏನಾದರೂ ಮಾಡಿದ್ರೆ ಜನ ಬೆಂಬಲ ಕೊಡ್ತಾರಾ, ಶಾಸಕರು ಬೆಂಬಲ ಕೊಡ್ತಾರಾ, MLAಗಳೆಲ್ಲ ಬೆಂಬಲ ಕೊಡ್ತಾರಾ, ಕಾರ್ಯಕರ್ತರು ಬೆಂಬಲ ಕೊಡ್ತಾರಾ ಎನ್ನುವಂಥ ಪ್ರಶ್ನೆ ಕೂಡ ಶುರುವಾಗುತ್ತೆ. ಯಾಕಂತಂದರೆ Siddaramaiah ಅವರು ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿರುವಂಥದ್ದು ಮತ್ತು ಗಟ್ಟಿಯಾದಂಥ ವ್ಯಕ್ತಿ, ಕಾಂಗ್ರೆಸ್ನಲ್ಲಿ ಒಂದು <clears throat> ಗಟ್ಟಿಯಾಗಿ ಸರ್ಕಾರವನ್ನು ಮತ್ತು ಎಲ್ಲ ಶಾಸಕರನ್ನು ಹಿಡಿತದಲ್ಲಿ ಇಟ್ಕೊಂಡಿರುವಂಥ ವ್ಯಕ್ತಿ, ಜನ ಬೆಂಬಲ ಇರುವಂತಹ ವ್ಯಕ್ತಿ Siddaramaiah ಅವರು. karnataka ದಲ್ಲಿ ಏನಾದರೂ ಏನು ದಂಡನಾಯಕರು, ರಾಜಕೀಯ ದಂಡನಾಯಕರು ಯಾರು ಇದ್ದಾರೆ ಅಂತಂದರೆ ಯಡಿಯೂರಪ್ಪ ಮತ್ತು Siddaramaiah ಅವರ ಹೆಸರು ಎಲ್ಲರೂ ತಗೊಳ್ತಾರೆ. ಈಗ BJP ಏನು ಯಡಿಯೂರಪ್ಪನ ಕೆಳಗಿಳಿಸಿ ನೋಡಿದ್ರಲ್ಲ ಲಾಸ್ಟ್ ಎಲೆಕ್ಷನ್ 2023ರಲ್ಲಿ BJP ಕತೆ ಏನಾಯಿತು ಅಂತ. ಆ ಥರ ಆಗಬಾರ್ದು ಎನ್ನುವಂಥ ಕಾಂಗ್ರೆಸ್ನ ಒಂದು ಅಭಿಪ್ರಾಯ, ಹೈಕಮಾಂಡ್ ಅಭಿಪ್ರಾಯ ಆಗಿದೆ ಅಂತ ಕೆಲವೊಂದಿಷ್ಟು ದಿವಸಗಳಿಂದ ಸಿಗ್ತಾ ಇರುವಂಥ ಮಾಹಿತಿ. ಯಾಕಂತಂದರೆ ಯಡಿಯೂರಪ್ಪ 5 ವರ್ಷ ಮುಖ್ಯಮಂತ್ರಿ ಆಗ್ತಾರೆ ಅಂತಲೇ ಸರ್ಕಾರ ರಚನೆಯಾಗಿತ್ತು. ಆದರೆ ಯಡಿಯೂರಪ್ಪನ ಕೆಲವೊಂದಿಷ್ಟು ವರ್ಷಗಳಾದಮೇಲೆ ಕೆಳಗಿಳಿಸಿ ಬಸವರಾಜ ಬೊಮ್ಮಾಯಿನ ನಾಯಕತ್ವ ಸ್ಥಾನ ಕೊಟ್ಟರು, CM ಆದರು. ಅದಾದ ನಂತರ 2023ರಲ್ಲಿ BJP ಸರ್ಕಾರ ಬಿದ್ದೋಯ್ತು. ನೋಡೋದಲ್ಲ, ಕಾಂಗ್ರೆಸ್ ಸರ್ಕಾರ ಬಂದಿರುತ್ತೆ. ಹಾಗಾಗಬಾರ್ದು. ಕಾಂಗ್ರೆಸ್ನಲ್ಲಿ ಏನಾದರೂ Siddaramaiah ಆ ಥರ ಇಳಿಸಿದ್ರೆ, dkShivakumarಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ನೆಕ್ಸ್ಟ್ 2028ಕ್ಕೆ BJP ಕತೆನೇ ಇಲ್ಲ. ಆದರೆ ಏನು ಕತೆ? ಇಲ್ಲಿ ಕೂಡ ಒಂದು ಟಿಕೆಟ್ ಹೊರಟೋಗುತ್ತೆ ದೇಶದಲ್ಲಿ ಎರಡೇ ರಾಜ್ಯಗಳಲ್ಲಿ. ಆಮೇಲೆ ಕಾಂಗ್ರೆಸ್ ಸರ್ಕಾರ ಇಲ್ಲದಂತಾಗತ್ತೆ ಎನ್ನುವಂಥ. ಯಾಕಂತಂದರೆ Siddaramaiah ಇಲ್ಲಿದ್ದರೆ ಯಾವುದೇ ತೊಂದರೆ ಇರಲ್ಲ, ಶಾಸಕರ ಬೆಂಬಲ ಇರುತ್ತೆ, ಜನ ಬೆಂಬಲ ಇರುತ್ತೆ. 2028ರ ಎಲೆಕ್ಷನ್ನ ಧೈರ್ಯವಾಗಿ ಎದುರಿಸ್ಬೋದು ಎನ್ನುವಂಥ ಒಂದು ನಿರ್ಧಾರ ಹೈಕಮಾಂಡ್ದು. ಹಾಗಾಗಿ ಹೈಕಮಾಂಡ್ ಯಾವುದೇ ನಿರ್ಧಾರವನ್ನು ತರಾತರಿಯಲ್ಲಿ ತೆಗೆದುಕೊಳ್ಳೋಕ್ಕೆ ಮುಂದಾಗ್ತಿಲ್ಲ. ಯಾಕಂತಂದರೆ ಸರ್ಕಾರ, ಹೌದು, ಸರ್ಕಾರ ರಚನೆ ಆದಾಗ ಏನು 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಆವಾಗ dkShivakumar ಮತ್ತು Siddaramaiah ಅವರು ನಾನು ಮುಖ್ಯಮಂತ್ರಿ ಆಗ್ತೀನಿ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಸರ್ಕಾರ ರಚನೆ ಮಾಡೋಕ್ಕೆ ಮತ್ತು ಪ್ರಮಾಣ ವಚನ ಸ್ವೀಕರಿಸೋಕ್ಕೆ 5-6 ದಿನ ತಗೊಂಡ್ರು, ಎಲ್ಲರೂ ನೋಡಿರ್ತೀರ. ಹಾಗಾಗಿ ಅಲ್ಲಿ ಆಗಿರುವಂಥ ಮಾತುಕತೆ ಏನಂದರೆ ಎರಡೂವರೆ ಎರಡೂವರೆ ವರ್ಷ dkShivakumar 2.5 ವರ್ಷ, Siddaramaiah 2.5 ವರ್ಷ, ಮೊದಲು Siddaramaiah ಆಗಲಿ ಅನ್ನುವಂಥ ಮಾತುಕತೆ ನಡೆದಿತ್ತು. ಆ ಮಾತಿನಂತೆ ಈಗ ನವೆಂಬರ್ಗೆ 2.5 ವರ್ಷ ಆಗತ್ತೆ, ಅದು DK ಶಿವಕುಮಾರ್ಗೆ ಸೇರಬೇಕು ಕುರ್ಚಿ ಅಂತ dkShivakumar ಬೆಂಬಲಿಗರು ಈಗ ಹೋರಾಟವನ್ನು ಮಾಡ್ತಿರೋ ನೋಡ್ಬೋದು ನೀವು. ಎಲ್ಲ ಕಾರ್ಯಕರ್ತರು dkShivakumar ಬೆಂಬಲಿಗರು ಅಲ್ಲಲ್ಲಿ ಹೋರಾಟವನ್ನು ಮಾಡ್ತಿರುವಂಥದ್ದು, ಪೂಜೆಗಳನ್ನು ಮಾಡ್ತಿರುವಂಥದ್ದು, dkShivakumar ಮುಖ್ಯಮಂತ್ರಿ ಆಗಲಿ, DK ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ ಅಂತ. ಹಾಗಾಗಿ ಮತ್ತು ಹೈಕಮಾಂಡ್ ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗತ್ತೆ ಎನ್ನುವಂತಹ ಒಂದು ಯೋಚನೆಯನ್ನು ಮಾಡಿ ಈಗ ಇಬ್ಬರ ನಾಯಕರನ್ನು ಸ್ವಲ್ಪ ಮೇಲ್ನೋಟಕ್ಕೆ ಸುಮ್ಮನಿರಿ, ಸದ್ಯಕ್ಕೆ ಏನು ಬೇಡ. ಯಾಕಂತಂದರೆ ಬಿಹಾರ್ ಎಲೆಕ್ಷನಲ್ಲಿ ನೋಡ್ಬೋದು ಯಾವ ಥರ ಕಾಂಗ್ರೆಸ್ನ ರಿಸಲ್ಟ್ ಬಂದಿದೆ ಅಂತ. ಕೆಲವೊಂದಿಷ್ಟು ಸ್ಥಾನ, ಬೆರಳೆಣಿಕೆಯ ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆದ್ದಿರುವಂಥದ್ದು. ಅಷ್ಟೆಲ್ಲ ಮಾಡಿದ್ರು ಕೂಡ ಯೋಜನೆಗಳು, ಗ್ಯಾರಂಟಿಗಳು, ಇಷ್ಟೆಲ್ಲ ಮಾಡಿದ್ರೂ ಕೂಡ ಕಾಂಗ್ರೆಸ್ಸು ಅಲ್ಲಿ ಗೆಲ್ಲಲಿಕ್ಕೆ ಆಗಲ್ಲ. ಗೆಲ್ಲಲಿಕ್ಕೆ ಅಂತಲ್ಲ, ಕೆಲವೊಂದಿಷ್ಟು ಹೇಳ್ಕೊಳ್ಳುವಂಥ ಸೀಟ್ಗಳನ್ನು ಕೂಡ ಗೆಲ್ಲಲಿಕ್ಕೆ ಆಗಲ್ಲ. ಹಾಗಾಗಬಾರ್ದು ಇಲ್ಲಿ. ಯಾಕಂದರೆ Siddaramaiah ನ ಏನಾದರೂ ಇಳಿಸಿದರೆ 2028ಕ್ಕೆ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ ಅಂತ ಹೈಕಮಾಂಡ್ಗೂ ಗೊತ್ತಿರುವಂತಹ ವಿಚಾರ. ಹಾಗಾಗಿ ಈಗ ಸದ್ಯಕ್ಕೆ ಆ ವಿಷಯ ತಣ್ಣಗಾಗಿಸುವ ಕೆಲಸವನ್ನು ಹೈಕಮಾಂಡ್ ಮಾಡಿದ್ದು. ನೋಡೋಣ, ಮುಂದಿನ ದಿವಸದಲ್ಲಿ dkShivakumar ಏನಾದರೂ ಮುಖ್ಯಮಂತ್ರಿ ಆದರೆ ಸರ್ಕಾರವನ್ನು ಯಾವ ಥರ ರಚನೆ ಮಾಡ್ತಾರೆ, ರಾಜ್ಯವನ್ನು ಯಾವ ಥರ ಆಳ್ತಾರೆ ಎನ್ನುವಂತಹ ಕುತೂಹಲ ಕೂಡ ಎಲ್ಲರಲ್ಲಿ ಇರುವಂಥದ್ದು. ಏನೇ ಆಗಲಿ, dkShivakumar ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿರುವಂತಹ ವ್ಯಕ್ತಿ. ಹಾಗಾಗಿ ಅವರಿಗೂ ಕೂಡ ಸಿಎಂ ಸ್ಥಾನ ಸಿಗಲಿ ಎನ್ನುವಂತಹ ಅವರ ಬೆಂಬಲಿಗರ ಆಶೆ ಕೂಡ ಆಗಿರುವಂಥದ್ದು. Thank you.